ದಂಡಿಗನಹಳ್ಳಿ ಹೋಬಳಿ ಅಪ್ಪೇನಹಳ್ಳಿ ಬಾಯ್ಸ್ ವತಿಯಿಂದ ಚನ್ನರಾಯಪಟ್ಟಣ ತಾಲೂಕು ಕ್ರೀಡಾಂಗಣದಲ್ಲಿ ಬಾಂಧವ್ಯ ಕ್ರಿಕೆಟ್ ಪಂದ್ಯಾವಳಿ ಆಯೋಜನೆ ಮಾಡಲಾಯಿತು. ಶಾಸಕ ಸಿಎನ್ ಬಾಲಕೃಷ್ಣ ಪಂದ್ಯಾವಳಿ ಉದ್ಘಾಟಿಸಿದರು. ಎಕೆಎಂಎಸ್ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಎಂಎ ರಂಗಸ್ವಾಮಿ, ಎಕೆಎಂಎಸ್ ಸಮುದಾಯದ ಮುಖಂಡರಾದ ಎಂಬಿ ರಾಮಚಂದ್ರ ಮಂಡ್ಯ, ಸುರೇಶ್ ಅಪ್ಪೇನಹಳ್ಳಿ, ಮಹೇಂದ್ರ ಉದಯಪುರ, ಪ್ರಕಾಶ್ ಉದಯಪುರ, ರೂಪೇಶ್ ಅಪ್ಪೇನಹಳ್ಳಿ ಗೇಟ್, ಯುವರಾಜ್, ಮಂಜುನಾಥ್, ಆನಂದ್, ರಾಘವೇಂದ್ರ ಮಂಡ್ಯ, ವಿಜಯ್, ಬಾಬುರಾವ್, ಭರತ್ ಕುಮಾರ್, ಹುಳಿಯಾರ್ ಅರ್ಜುನ್, ವಿಶ್ವ ಶಶಿ, ಮಧು ಜ್ಞಾನೇಶ್, ರಾಮಕೃಷ್ಣ, ಚೇತನ್, ಯತೀಶ್, ವಿಕ್ಕಿ, ಶಾಯಿಕುಮಾರ್, ಮಹಾಂತೇಶ್ ಇನ್ನಿತರರು ಕ್ರೀಡಾಕೂಟದಲ್ಲಿ ಪಾಲ್ಗೊಂಡಿದ್ದರು. ವಿವಿಧ ಏಳು ಜಿಲ್ಲೆಗಳಿಂದ ತಂಡಗಳು ಭಾಗವಹಿಸಿದ್ದವು. ಏಳು ತಂಡದ ನಾಯಕರಾದ ಆನಂದ್, ಸುನೀಲ್, ಗುರು, ಲಕ್ಷ್ಮಣ್, ಪ್ರವೀಣ್, ಹೇಮಂತ್, ಮಧು ನೇತೃತ್ವದಲ್ಲಿ ಕ್ರಿಕೆಟ್ ಪಂದ್ಯಾವಳಿಯು ಬಹಳ ಶಾಂತಿಯುತವಾಗಿ ನೆರವೇರಿತು.
ವಾದಂತ ಆ, ಒಂದು ಕ್ರಿಕೆಟ್ ಪಂದ್ಯಾವಳಿ ಅಂತ ನಾನು ಭಾವಿಸಿದ್ದೇನೆ ವಿಶೇಷವಾಗಿ. ಯಾಕಪ್ಪ ಅಂದ್ರೆ ಇದು ಬಹುಶಃ ಇದು ಪ್ರಪ್ರಥಮ ಬಾರಿಗೆ ಇವತ್ತು ಇವತ್ತು ಮಾಡ್ತಿರೋದು. ಬಹುಶಃ ಇಲ್ಲಿ ಇರ್ತಕ್ಕಂಥವರೆಲ್ಲ ಒಬ್ರಿಗೊಬ್ರು ನೀವು ಸಂಬಂಧಿಕರೇ ಇದ್ದೀರಿ. ಬಹುತೇಕ ಒಂದು ಸಂಬಂಧದ ಒಂದು ಕೊಂಡಿಯಾಗಿ, ಸ್ನೇಹದ ಕೊಂಡಿಯಾಗಿ ಒಂದು ಚನ್ನರಾಯಪಟ್ಟಣ ಕ್ರೀಡಾಂಗಣದಲ್ಲಿ ಈ ಒಂದು ಕ್ರೀಡಾಕೂಟ ಆಯೋಜನೆಗೊಂಡಿರುವಂತ ಸ್ವಾಗತಾರ್ಹವಾದಂತ ವಿಚಾರ. ಅದಕ್ಕೆ ಕ್ರೀಡೆಗಳು ರಾಜಕೀಯ ಸಂಬಂಧಗಳನ್ನ, ಸಾಮಾಜಿಕ ಸಂಬಂಧಗಳನ್ನ, ಆರ್ಥಿಕ ಸಂಬಂಧಗಳನ್ನ ಬೆಸೆಯುವಂತ ಕೊಂಡಿಗಳಾಗಿದೆ ಕ್ರೀಡೆಗಳು. ಅದು ಇವತ್ತು ಇದಕ್ಕೆ ಸಾಕ್ಷಿಯಾಗಿದೆ ಎಂಬತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಯಾಕೆಂದ್ರೆ ನಮ್ಮ ಸಮು ತಮ್ಮ ಸಮುದಾಯ ಹಿಂದೆಲ್ಲ ಹಳ್ಳಿಗಳಲ್ಲಿ ಕಲೆಯನ್ನು ಪ್ರದರ್ಶನ ಮಾಡುವಂತ ಒಂದು ಆ, ವೃತ್ತಿಯನ್ನ ನೀವು ಕಸುಬಾಗಿ ಇಟ್ಕೊಂಡಿದ್ದಂಥವ್ರು ವಿಶೇಷವಾಗಿ. ಇವತ್ತು ಆ ಜನಾಂಗಕ್ಕನುಗುಣವಾಗಿ ವೃತ್ತಿ ಕಸುಬು ಇಲ್ಲ ಈಗ. ಅವರ ಸಾಮರ್ಥ್ಯಕ್ಕನುಗುಣವಾಗಿ ಬದುಕನ್ನ ಕಟ್ಕೊಳ್ತಕ್ಕಂಥದಕ್ಕೆ ನಿಮ್ಮೆಲ್ಲರಿಗೂ ಕೂಡ ಅವಕಾಶ ಇದೆ. ಇವತ್ತು ಎಲ್ಲ ಎಲ್ಲ ವಿದ್ಯಾವಂತರಾಗಿ ಕೆಲಸದಲ್ಲಿರ್ತಕ್ಕಂಥದ್ದು ಇರ್ಬೋದು, ಇನ್ನಿತರ. ಇವತ್ತು ನಮ್ಮ ಭಾರತ ತಂಡ ಒಂದು ಉತ್ತಮ ಪ್ರದರ್ಶನವನ್ನ ನೀಡಿ ಇವತ್ತು ಫೈನಲ್ ಬಂದಿದೆ. ವಿಶೇಷ ಫೈನಲ್ ಕೂಡ ನಮ್ಮ ದೇಶನೇ ಗೆಲ್ತಕ್ಕಂಥದಕ್ಕೆ ನಿಮ್ಮೆಲ್ಲರ ಆರೈಕೆ ಅವಕಾಶ ಆಗುತ್ತೆ ಅಂತ ಕೂಡ ಸೂರ್ಯಕುಮಾರ್ ಅವರ ನಾಯಕತ್ವದಲ್ಲಿ ಅಲ್ಲೂ ಕೂಡ ಇವತ್ತು ಪ್ರಶಸ್ತಿಯನ್ನ ನಮ್ಮ ತಂಡ ಮುಡಿಲಿಗೇರಿಸಿಕೊಳ್ಳುತ್ತೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿ, ಇವತ್ತು ನೀವೆಲ್ಲರೂ ಕೂಡ ನಮ್ಮ ಹತ್ರ ಬಂದು ಇಂಥ ಟೂರ್ನಮೆಂಟ್ ಮಾಡ್ತೀನಿ ಅಂದಾಗ ಖಂಡಿತ ಮಾಡ್ರಪ್ಪ, ನೀವೆಲ್ಲ ಸಂಘಟನೆಯಾಗಿ ಬೇರೆ ಬೇರೆ ಜಿಲ್ಲೆಗಳಿಂದಲೂ ಕೂಡ ಒಂದು ಸಂಘಟನೆ ಮಾಡಿದ್ರೆ ನಿಮ್ಗೆ ಒಳ್ಳೇದಾಗ್ಲಿ ಅಂತ ಪ್ರೋತ್ಸಾಹಿಸ್ತಕ್ಕಂಥದಕ್ಕೆ ಅವಕಾಶವನ್ನು ಕೂಡ ಮಾಡಿಕೊಂಡಿದ್ದೇವೆ. ಈ ಕಾರ್ಯಕ್ರಮ ಆಗಿರ್ಬೋದು, ಇನ್ನೇ ಕ್ರೀಡೆಗಳಿಗೆ ಹೆಚ್ಚಿನ ಪ್ರೋತ್ಸಾಹ ನೀಡೋದ್ರಿಂದ ಯುವಕರಿಗೆ ಹೆಚ್ಚಿನ ಆದ್ಯತೆ ನೀಡಿದಂಗಾಗುತ್ತೆ. ನಿಮ್ಮ ಸಂತೋಷಕ್ಕೆ ನಾವು ಬೆಲೆ ಕಟ್ಟಲಿಕ್ಕಾಗಲ್ಲ. ನೋಡಿ, ಮನುಷ್ಯ ಇವತ್ತು ಸಂತೋಷವಾಗಿರ್ಬೇಕು. ಯಾರು ಕೂಡ ಇನ್ನೊಬ್ರು ಕಾಲೆಳೆಯುವಂತ ಕೆಲಸ ಮಾಡಬಾರ್ದು. ಯಾರು ಒಳ್ಳೆ ಕೆಲಸ ಮಾಡ್ತಾ ಇದ್ರೆ ಬೆನ್ ತಟ್ಟುವಂತ ಕೆಲಸ ಮಾಡ್ಬೇಕು. ಒಳ್ಳೇದು ಮಾಡಕ್ಕಾಗದೆ ಹೋದ್ರು ಕೆಟ್ಟದನ್ನ ಬಯಸ್ಬಾರ್ದು. ಅದಿದ್ರೆ ಮನುಷ್ಯನಲ್ಲಿ ಒಂದು ಒಳ್ಳೆಯ ಭಾವನೆಗಳು ಮೂಡ್ತವೆ ಅಂತಕ್ಕಂಥದ್ದನ್ನು ಕೂಡ ಹೇಳಿ, ಈ ಒಂದು ಬಾಂಧವ್ಯ ಕ್ರಿಕೆಟ್ ಪಂದ್ಯಾವಳಿ ಇವತ್ತು ಎಲ್ಲ ಚೆನ್ನಾಗಿ ಈ ಒಂದು ಟೂರ್ನಮೆಂಟ್ ಮೂಡಿ ಬರಲಿ. ತೀರ್ಪುಗಾರರ ಒಂದು ತೀರ್ಮಾನ, ಯಾಕಂದ್ರೆ ಇದರಲ್ಲಿ ಗೆಲುವು ಸೋಲುಗಳು ಸಮಾನವಾಗಿರ್ತವೆ. ಗೆದ್ದವ್ರು ಬೀಗದ್ ಬೇಡ, ಸೋ ಸೋತವ್ರು ಕುಗ್ಗದ್ ಬೇಡ. ಈಗ ನಾವು ಆ- ನಿಮ್ದು ನಮ್ಮ ಅಪ್ಪೇನಹಳ್ಳಿ ಹುಡುಗರ ತಂಡ ಇಲ್ಲಿಯ ಆತಿಥ್ಯವನ್ನು ಅತಿಥೇಯ ತಂಡ, ಹೊರ ತಂಡಗಳಿಗೆ ನೀವು ಹೆಚ್ಚಿನ ಪ್ರೋತ್ಸಾಹಗಳನ್ನು ಕೂಡ ಈ ಸ್ಥಳೀಕರು ನೀಡಬೇಕು ಅಂತ ಕೂಡ ಹೇಳಿ ಈ ಟೂರ್ನಮೆಂಟ್ಗೆ ಶುಭ ಹಾರೈಕೆಗಳ ಜಿಲ್ಲೆಗಳಿಂದ ಇವತ್ತು ಆಹ್ವಾನಿಸಿ ಈ ಟೂರ್ನಮೆಂಟ್ಗೆ ಇವತ್ತು ಚಾಲನೆಯನ್ನ ನೀಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಈ ಒಂದು ಟೂರ್ನಮೆಂಟ್ ಮೈಸೂರು ಗಳಿಂದ ಆಗಮಿಸಿರುವಂತ.